ಜಪ ಯಜ್ಞ, ಕಲಿಯುಗದಲ್ಲಿ ಸಂಕೀರ್ತನ ಯಜ್ಞ. ಪರಂ ವಿಜಯತೆ ಶ್ರೀಕೃಷ್ಣ ಸಂಕೀರ್ತನಂ. ಇದು ಕಲಿಯುಗದ ಯಜ್ಞ. ನಮ್ಮ ಈ ಕಲುಷಿತ ವಾತಾವರಣದಲ್ಲಿ, ಹೊರಗಡೆಯ ಕಲುಷಿತ ವಾತಾವರಣ ಮತ್ತು ಒಳಗಡೆಯ ಕಲುಷಿತ ವಾತಾವರಣ ಎರಡೂ ಸೇರಿ ನಮಗೆ ಆ ವೈದಿಕ ಯಜ್ಞದಲ್ಲಿ ನಮಗೆ ಸಕ್ಸಸ್ ಪಡೀಲಿಕ್ಕೆ, ಯಶಸ್ಸು ಪಡೀಲಿಕ್ಕೆ ಅದು ಸಹಾಯ ಮಾಡುವುದಿಲ್ಲ. ಆದರೆ ಹೊರಗಡೆ ವಾತಾವರಣ ಕಲುಷಿತ ಇರಲಿ, ಒಳಗಡೆ ವಾತಾವರಣ ವರ್ಣ ಕಲುಷಿತ ಇರಲಿ, ಸಂಕೀರ್ತನ ಯಜ್ಞ ಮಾಡಿದರೆ ಎಷ್ಟು ಕಲುಷಿತ ವಾತಾವರಣದಲ್ಲೂ ಕೂಡ ನಾವು ನಮ್ಮ ಉದ್ಧಾರ ಮಾಡ್ಕೋಬಹುದು. ನೀವು ಸಂಕೀರ್ತನೆ ಮಾಡ್ತಿರ್ಬೇಕಾದ್ರೆ ಒಂದು ದೊಡ್ಡ ಯಜ್ಞ ನಡೀತಾ ಇರ್ತದೆ. ಆ ಯಜ್ಞದಲ್ಲಿ ಹೇಗೆ ಆ, ಯಜ್ಞದ ಕುಂಡದಲ್ಲಿ ಆ ಬೆಂಕಿಯಲ್ಲಿ ಏನು ಹಾಕ್ತೀರಾ ಅದೆಲ್ಲ ಸುಟ್ಟು ಹೋಗುತ್ತೋ, ಅದೇ ರೀತಿ ಸಂಕೀರ್ತನ ಯಜ್ಞದಲ್ಲಿ ಯಾರ್ಯಾರು ಭಾಗವಹಿಸ್ತಾರೆ ಅವರೆಲ್ಲ ಕರ್ಮ ಸುಟ್ಟೋಗುತ್ತೆ.